ನಮಸ್ಕಾರ. ಮೊದಲು ತುಟಿ ಏಕೆ ಕಪ್ಪಾಗುತ್ತೆ ಮತ್ತು ಏಕೆ ಒಡೆಯುತ್ತೆ ಅಂತ ತಿಳ್ಕೊಳ್ಳಿ. ಅದಕ್ಕೆ ಕಾರಣಗಳು ಏನು ಅಂದರೆ, ಒಂದು ತುಟಿ ಡ್ರೈ ಆಗೋದು, ಸ್ಮೋಕ್ ಮಾಡೋದು, ಚೀಪಾಗಿರೋ ಲಿಪ್ಸ್ಟಿಕ್ಗಳನ್ನ ಉಪಯೋಗಿಸೋದು, ಆಮೇಲೆ ಮೆಲಾಸ್ಮಾ ಅಂತ. ಮೆಲಾಸ್ಮಾ ಅಂತ ಅಂದರೆ ಡಾರ್ಕ್ ಪ್ಯಾಚ್ ತುಟಿಗಳ ಮೇಲೆ ಇರುತ್ತೆ. ಇದು ಸಾಮಾನ್ಯವಾಗಿ ಪ್ರೆಗ್ನೆಂಟಲ್ಲಿ ಜಾಸ್ತಿ ಆಗುತ್ತೆ. ಇದು ಗಂಡಸ್ರಿಗೆ ಕಂಪೇರ್ ಮಾಡಿದ್ರೆ ಹೆಂಗಸರಲ್ಲೇ ಜಾಸ್ತಿ. ಆಮೇಲೆ ಕಾಫಿಲಿರೋ ಕೆಫೆನ್ ಕೂಡ ಕಾರಣ ಆಗುತ್ತೆ ಇದಕ್ಕೆ. ಇದಕ್ಕೆ ನಾವು ಏನೇನು ಮಾಡಬೇಕು, ಮೊದಲು ಪ್ರಿವೆನ್ಷನ್ ಯಾವ ರೀತಿ ಮಾಡ್ಬೋದು ಅಂತಂದರೆ, ನೀವು ತುಟಿನ ನ್ಯಾಲಿಗೆಯಿಂದ ಯಾವಾಗಲೂ ಸವರಬಾರ್ದು. ಕೆಲವರಿಗೆ ಸವರೋ ಅಭ್ಯಾಸ ಇರುತ್ತೆ, ಮಾಯಿಶ್ಚರ್ ಆಗಲಿ ತುಟಿ ಒಣಗಬಾರ್ದು ಅಂತ. ಇದು ಮಾಡೋದು ಸರಿಯಾದ ಕ್ರಮ ಅಲ್ಲ. ತುಟಿಯಲ್ಲಿ ಚರ್ಮದ ಥರ ಆಯಿಲ್ ಗ್ಲ್ಯಾಂಡ್ಸ್ ಇರಲ್ಲ, ಅದಕ್ಕೆ ಇಲ್ಲಿ ಮಾಯಿಶ್ಚರ್ ಆಗಲ್ಲ. ಅದಕ್ಕೆ ಚಳಿಗಾಲದಲ್ಲಿ ಲಿಪ್ ಬಾಮ್ ಉಪಯೋಗಿಸ್ಕೋಬೇಕು. ಯಾಕೆಂದರೆ ಆಯಿಲ್ ಗ್ಲ್ಯಾಂಡ್ಸ್ ಇಲ್ಲದೆ ಇರೋದ್ರಿಂದ ಡ್ರೈ ಆಗೋ ಚಾನ್ಸಸ್ಸು ಜಾಸ್ತಿ, ಚಳಿಗಾಲದಲ್ಲಿ ಇದು ಜಾಸ್ತಿ ಆಗುತ್ತೆ. ಈಗ ನೀವು ಮನೇಲಿ ಏನೇನು ಮಾಡ್ಬೋದು, ಈಗ ಸಮ ಪ್ರಮಾಣದಲ್ಲಿ ರೋಸ್ ವಾಟರ್ ತಗೊಳ್ಳಿ, ಪ್ಲಸ್ ಗ್ಲಿಸರಿನ್ ತಗೊಳ್ಳಿ. ಇದನ್ನು ರಾತ್ರಿ ಮಲಗೋದ್ಕಿಂತ ಮುಂಚೆ ಹಚ್ಕೊಂಡು ಬೆಳಗ್ಗೆ ವಾಶ್ ಮಾಡ್ಕೋಬೋದು. ಈಗ ಚರ್ಮನ ನಾವು ಎಕ್ಸ್ಫೋಲಿಯೇಟ್ ಮಾಡ್ತೀವಿ, ಸ್ಕ್ರಬ್ ಮಾಡ್ತೀವಲ್ವ, ಅದೇ ರೀತಿ ನಾವು ಲಿಪ್ಸ್ಗೂ ಕೂಡ ಮಾಡ್ಬೋದು. ಅದಕ್ಕೇನು ಮಾಡ್ಬೋದು ಅಂತಂದರೆ, ಕೊಬ್ಬರಿ ಎಣ್ಣೆ ಪ್ಲಸ್ ಸಕ್ಕರೆ ಅಥವಾ ಜೇನುತುಪ್ಪ ಎರಡರಲ್ಲಿ ಒಂದು ಮಿಕ್ಸ್ ಮಾಡಿಕೊಂಡು ಸಮ ಪ್ರಮಾಣದಲ್ಲಿ ಅದನ್ನು ಒಂದು ಸಾಫ್ಟ್ ಟೂತ್ ಬ್ರಷಲ್ಲಿ ಸ್ವಲ್ಪ ಮಸಾಜ್ ಮಾಡಬೇಕು. ಟೂತ್ ಬ್ರಷಲ್ಲಿ ಸ್ವಲ್ಪ ಸ್ಕ್ರಬ್ ಆಗೋ ಥರ ಮಾಡಿ ಆಮೇಲೆ ವಾಶ್ ಮಾಡ್ಕೋಬೋದು. ಜೊಜೋಬಾ ಆಯಿಲ್ ಅಂತ ಸಿಗುತ್ತೆ ನಿಮಗೆ, ಇದು ಆನ್ಲೈನಲ್ಲಿ ಅಥವಾ ಕೆಲವು ಅಂಗಡಿಗಳಲ್ಲಿ ಸಿಗ್ಬೋದು. ಇದನ್ನು 3-4 ನಿಮಿಷ ಮಸಾಜ್ ಮಾಡಬೇಕು. ಈ ಆಯಿಲ್ಲು ಮಾಯಿಶ್ಚರೈಸರ್ ಥರ ವರ್ಕ್ ಆಗುತ್ತೆ. ಚರ್ಮಕ್ಕೆ ಹೇಗೆ ನಾವು ಮಾಯಿಶ್ಚರೈಸ್ ಮಾಡ್ಕೊಳ್ತೀವಿ ಆ ರೀತಿ ಇದು ತುಟಿಗೆ ಮಾಯಿಶ್ಚರೈಸ್ ಮಾಡುತ್ತೆ. ಈಗ ಚರ್ಮಕ್ಕೆ ಸನ್ಸ್ಕ್ರೀನ್ ಹಾಕ್ತೀವಲ್ವ, ಅದರಲ್ಲಿ SPF ಅಂತ ಅಲ್ಟ್ರಾ ವೈಲೆಟ್ ರೇಸ್ನ ತಡೆಯೋ ಒಂದು ಕೆಮಿಕಲ್ ಇರುತ್ತೆ ಅಂತ ಹೇಳಿದ್ನಲ್ವ, ಅದೇ ಥರ ಲಿಪ್ ಬಾಮಲ್ಲೂ ಕೂಡ ಇರುತ್ತೆ ಈ ಅಲ್ಟ್ರಾ ವೈಲೆಟ್ ರೇಸ್ನ ತಡೆಯೋದಕ್ಕೆ. ಅದಕ್ಕೆ ನೀವು ಬಿಸಿಲಲ್ಲಿ ಹೋಗ್ಬೇಕಾದ್ರೆ ಲಿಪ್ ಬಾಮ್ ಬಳಸೋದು ಒಳ್ಳೆಯದು. ಲಿಪ್ ಬಾಮ್ ಮಾಯಿಶ್ಚರೈಸರ್ ಥರನೂ ವರ್ಕ್ ಆಗುತ್ತೆ, ಆಮೇಲೆ ಸನ್ಸ್ಕ್ರೀನ್ ಥರನೂ ತುಟಿಗೆ ವರ್ಕ್ ಆಗುತ್ತೆ. ರಾತ್ರಿ ಹಾಲಿನ ಕೆನೆ ಬೇಕಾದರೂ ಹಚ್ಕೋಬೋದು, ಇದೆಲ್ಲರಿಗೂ ಸುಲಭ ಸಿಗುತ್ತೆ ಮತ್ತು ಹಳೆ ಸಂಪ್ರದಾಯ ಕೂಡ. ನೀವು ಲಿಪ್ಸ್ಟಿಕ್ಸ್ನ ಯಾವಾಗಲೂ ಗುಡ್ ಕ್ವಾಲಿಟಿ ತೊಗೊಳ್ಳಿ. ಚೀಪ್ ಲಿಪ್ಸ್ಟಿಕ್ ತೊಗೊಂಡು ಹಾಕೋದಕ್ಕಿಂತ ಹಾಕ್ದೇ ಇದ್ರೇ ಒಳ್ಳೆಯದು. ಸಾಂಬಾರು ಸೊಪ್ಪು ರಸ ಪ್ಲಸ್ ನಿಂಬೆಹಣ್ಣಿನ ರಸ ಒಂದು 15 ನಿಮಿಷ ಹಚ್ಕೊಂಡು ವಾಶ್ ಮಾಡ್ಕೋಬೋದು. ಬೀಟ್ರೂಟ್ ಜ್ಯೂಸ್ನ ನೀವು ಮಾಯಿಶ್ಚರೈಸರ್ ಥರ ಡೈಲಿ ಹಚ್ಕೋಬೋದು. ಇನ್ನು ಕೊನೆಯದಾಗಿ ಏನು ಮಾಡ್ಬೋದು ಅಂತ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಏನಪ್ಪ ಅಂತ ಅಂದರೆ, ಒಂದು ಟೇಬಲ್ ಸ್ಪೂನ್ ಜೇನುತುಪ್ಪ ತೊಗೊಳ್ಳಿ, ಅದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಬ್ರೌನ್ ಶುಗರ್, ಮಾಮೂಲಿ ಶುಗರ್ ಅಲ್ಲ, ಪ್ಲಸ್ 1 ಟೇಬಲ್ ಸ್ಪೂನ್ ಆಲಿವ್ oil. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ದಿನಾ ರಾತ್ರಿ ಹಚ್ಚಿ ಮಲಗಿ ಬೆಳಿಗ್ಗೆ ನೀರಲ್ಲಿ ವಾಶ್ ಮಾಡಿ. ಇದರಿಂದ ತುಟಿಗೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಒಳ್ಳೆ ಎಫೆಕ್ಟಿವ್ ಮನೆ ಮದ್ದಂತಲೇ ಹೇಳ್ಬೋದು. ಈಗ ಲಿಪ್ ಸ್ಟಿಕ್ನ ನೀವು ಯಾವ ರೀತಿ ಉಪಯೋಗಿಸ್ಕೋಬೋದು ಅಂತ ಹೇಳ್ತೀನಿ. ಯಾವಾಗಲೂ ಲಿಪ್ ಸ್ಟಿಕ್ ಹಾಕೋದ್ಕಿಂತ ಮುಂಚೆ ಲಿಪ್ ಬಾಮ್ ಹಾಕ್ಕೊಂಡು ಆಮೇಲೆ ಹಾಕ್ಕೊಳ್ಳೋದು ಒಳ್ಳೆಯದು. ಲಿಪ್ ಸ್ಟಿಕ್ಸ್ನ ದಿನಕ್ಕೆ 2 ಸಲಕ್ಕಿಂತ ಜಾಸ್ತಿ ಹಾಕೋಬಾರ್ದು. ಆಮೇಲೆ ಹಳೆ ಲಿಪ್ಸ್ಟಿಕ್ ಸ್ವಲ್ಪ ಕಡಿಮೆ ಆಯಿತು ಅಂತ ಅದರ ಮೇಲೆ ಪದೇ ಪದೇ ಲೇಯರ್ ಮೇಲೆ ಲೇಯರು ಹಾಕೊಳ್ಳೋಕೆ ಹೋಗಬಾರ್ದು. ದಿನ ಇದನ್ನು ಹಾಕೋರು ವಾರಕ್ಕೊಂದು ಸಲ ರೆಸ್ಟ್ ಕೊಡಿ. ಆಮೇಲೆ ಇದ್ರ ಮೇಲೆ ಶೈನರ್ ಬೇಕಾದರೆ ಹಚ್ಕೋಬೋದು. 2 ವರ್ಷಕ್ಕಿಂತ ಹಳೇದಾಗಿರೋ ಲಿಪ್ ಸ್ಟಿಕ್ಗಳನ್ನ ಉಪಯೋಗಿಸ್ಕೋಬೇಡಿ. ಲಿಪ್ ಸ್ಟಿಕ್ನ ಮಲಗೋದಕ್ಕಿಂತ ಮುಂಚೆ ತೆಗೆದು ಮಲಗಿ ಆಮೇಲೆ ನಾನು ಹೇಳಿದ ಹೋಮ್ ರೆಮಿಡೀಸ್ ಬೇಕಾದರೂ ಉಪಯೋಗಿಸಿ, ಇಲ್ಲ ಅಂತಂದರೆ ಲಿಪ್ ಬಾಮ್ ಮತ್ತೆ ಬೇಕಾದರೆ ನೀವು ಹಾಕೋಬೋದು.